ನಮಸ್ಕಾರ ವೀಕ್ಷಕರೇ, News Prime twenty four into seven Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಸಂಬರಗಿ ಗ್ರಾಮ ಪಂಚಾಯತ್ನಲ್ಲಿ ಕರಿಮಣಿ ಮಾಲೀಕನ ಅಂಧ ದರ್ಬಾರ್. ತಾವಂಶಿ ಗ್ರಾಮದಲ್ಲಿ ಬಿರು ಬಿಸಿಲಿನಲ್ಲೇ ಬೀದಿಗಿಳಿದ ಮಹಿಳಾ ಮಣಿಗಳು. ಸಂಬರಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯ ಪತಿಯ ನಡೆಗೆ ಗ್ರಾಮದಲ್ಲಿ ತೀವ್ರ ವಿರೋಧ. ಗ್ರಾಮದಲ್ಲಿ ನರೇಗಾ ಯೋಜನೆ ದುರುಪಯೋಗದ ಗಂಭೀರ ಆರೋಪ. belagavi ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಾವಂಶಿ ಗ್ರಾಮ ಮೇಲಧಿಕಾರಿಗಳು ನಮಗೆ ನ್ಯಾಯ ಕೊಡಿಸುವಂತೆ ಮಹಿಳೆಯರ ಪಟ್ಟು. ಸ್ಥಳಕ್ಕೆ ದೌಡಾಯಿಸಿದ ಮೇಲಧಿಕಾರಿಗಳು ದಂಡು. ಸಂಬರಗಿ ಗ್ರಾಮ ಪಂಚಾಯತ್ ಪಿಡಿಒಗೆ ಮೇಲಧಿಕಾರಿಗಳಿಂದ ತೀವ್ರ ತರಾಟೆ. ಸಂಬರಗಿ ಪಂಚಾಯತ್ನಲ್ಲಿ ಕರಿಮಣಿ ಮಾಲೀಕನ ಅಂಧ ದರ್ಬಾರ್. ಸಂಬರಗಿ ಗ್ರಾಮ ಪಂಚಾಯತ್ ವಿರುದ್ಧ ತಾವಂಶಿ ಗ್ರಾಮದಲ್ಲಿ ಮಹಿಳೆಯರ ತೀವ್ರ ಆಕ್ರೋಶ. ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆಯ ಪತಿಯ ನಡೆಗೆ ಗ್ರಾಮದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. ಗ್ರಾಮದಲ್ಲಿ ನರೇಗಾ ಯೋಜನೆ ದುರುಪಯೋಗ ಪಡಿಸಿಕೊಂಡಿರುವ ಆರೋಪ ಒಂದೆಡೆಯಾದರೆ, ವರ್ಷದಲ್ಲಿ ಕೇವಲ ನಲವತ್ತು ದಿನ ಕೂಲಿ ಕೆಲಸ ನೀಡಿ, ಅದರಲ್ಲೂ ಅರ್ಧ ಕೂಲಿ ನೀಡಿ ಬಡ ರೈತರ ಸುಲಿಗೆ ಮಾಡ್ತಾ ಇರುವ ಅಧಿಕಾರಿಗಳನ್ನ ಮಹಿಳೆಯರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. belagavi ಜಿಲ್ಲೆ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಾವಂಶಿ ಗ್ರಾಮದಲ್ಲಿ ಮಹಿಳೆಯರು ಬಿರು ಬಿಸಿಲಿನಲ್ಲೇ ಬೀದಿಗಿಳಿದು ಮೇಲಧಿಕಾರಿಗಳು ನಮಗೆ ನ್ಯಾಯ ಕೊಡಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಇವ್ರ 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 ಅಧ್ಯಕ್ಷರು ಇವ್ರ ಅಧ್ಯಕ್ಷರು ನೋಡ್ರಿ, ಈ ಅಧ್ಯಕ್ಷರು ಅಧ್ಯಕ್ಷರು ಹೇಳ್ತಾರ ನೋಡ್ರಿ, ಹೇಳ್ತಾರ ನೋಡ್ರಿ ಅವ್ರು. ಅಧ್ಯಕ್ಷರು ಇವ್ರು ಹೇಳ್ತಾರ ನಮ್ಗೆ.
ಹಾ, ಏನಾಗಿತ್ತು?
ಹೇಳ್ತಾರ, ಏನ ಏನ್ ಹೇಳ್ತಾರ?
ಅಧ್ಯಕ್ಷರ ಮೇಲೆ ಅಧ್ಯಕ್ಷ ಏನ್ ಮಾಡ್ತಾರೆ ಹೇಳ್ರಿ.
ಯಾಕತ್ತಾರು ನಾವು ಮಾತಾಡ್ಬಿಡಲ್ಲ. ಹಾ, ಬರ್ರಿ ಅವ್ರು ಎಲ್ಲಾರು ಮಾಡ್ರಿ. ಅ- ಅಧ್ಯಕ್ಷರು ಹೇಳ್ತಾರ ನಮ್ಗೆ.
ಅಧ್ಯಕ್ಷ, ಹಾ, ಹೇಳ್ರಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷರು. ಗ್ರಾಮ.
ನರೇಗಾ ಕೂಲಿ ಮಾಡಿದೀವ್ರಿ. ಕೂಲಿ ಕಾರ್ಮಿಕರ ಕೆಲಸದಾಗ್ರಿ ಒಂದ್ ನೂರ ಐವತ್ತರಂಗ್ ಪಗಾರ ಹಾಕ್ಯಾರ್ರಿ. ಒಂದ್ ವಾರಿನ ಕೆಲಸ ಒಂದ್ ವಾರನ್ಯಾಗ ಒಂದ್ ನೂರ ಐವತ್ತು ಹಾಕ್ರ ನಾವ್ ದಿನಕ್ಕ ನಮ್ಮ ಮಕ್ಕಳ ಮರಿ ನಾವು ಹೆಂಗ್ ಜೀವನ ನಡೆಸ್ಬೇಕ್ರಿ? ಒಂದ್ ನೂರ ಐವತ್ ರೂಪಾಯಿದಾಗ ಒಂದ್ ಕಿಲೋ ಗಾಂಧಿ ನೆಟ್ಟ ಬರ್ತೈತ್ರಿ. ಮನಿ ಹೆಂಗ್ ಆಗೋದ್ರಿ ಅದು? ಇಂಜಿನಿಯರ್ ಸ್ಕೇಲ್ ತಗೋರತ್ರಿ, ನೂರ ಐವತ್ತರದ ಕೆಲಸ ಆಗೈತಿ ಇಟ್ಟ ಅಂದ್ರಿ. ಮತ್ತ ಆಜು ಬಾಜು ಎಲ್ಲಾ ಅಚ್ಚಿ ಕಿಚ್ಚಿ ಹೊಲ ಇದ್ದಾರ ಏನೈತ್ರಿ, ಅವ್ರಿಗೆಲ್ಲ ಕಾಸಿ ನೆಲ ಬರ್ತೈತ್ರಿ. ಅವ್ರಿದ್ದಾರ ನಮ್ಮಲ್ಲಿ ಹಡ್ಬೇಡ ನಿಮ್ಮಲ್ಲಿ ಹಡ್ಬೇಡ ಅಂತ ಹೇಳಿ ಅವ್ರ ಒಟ್ಟ ಕೆಲಸನ ಮಾಡ್ಕೊಡ್ಲಿಲ್ರಿ. ಅಟ್ಟು ಮೀರಿ ಅವ್ರ ಜೋಡಿ ಜಗಳ ತಗದ ಒಂದ್ ದಿವ್ಸ ಹಂಗ ಕೆಲಸ ಮಾಡೇ ಇದೀವ್ರಿ. ಮಾಡೇ ಬೇಡ ಅಂದ್ರು ಹಂಗ ಕೆಲಸ ಮಾಡಿದಿವ್ರಿ. ಇಂತ ಗಂಡ್ಸ್ ಮಕ್ಳು ಹಡ್ಲಕ್ಕ ನಮ್ಮಲ್ಲಿ ಇಲ್ರಿ. ಏಳ್ನೂರ ಎಂಟ್ನೂರ ಪಗಾರ ತಗೋತಾರ. ಇವ್ರು ಕೂಡ ಅವ್ರ ಗೌರ್ಮೆಂಟ್ ದಿಂದ ನೂರ ಐವತ್ ರೂಪಾಯಿ ನೂರ ಐವತ್ ರೂಪಾಯಿ ಕೊಟ್ರ ಗಂಡ್ಸ್ ಮಕ್ಳಿಗೆ ಪೂರೈಸಾಗುಲ್ಲ ಅಂತ ಹೇಳಿ ನಾವು ಒಟ್ಟ ಹೆಣ್ಮಕ್ಳು ಆಟೋದು ಹೆಣ್ಮಕ್ಳು ತುಂಬುದು ಮಾಡಿದಿರಿ. ಆದ್ರೆ ನಮಗ್ ಪಗಾರ ಹೆಂಗೈತ್ರಿ? ನಾವಂತ್ರು ಪಂಚಾಯತಿಗೆ ಧಿಕ್ಕಾರ ಹಾಕ್ಬೇಕಂತ ಹೇಳಿ ನ್ಯಾಯ ಕೊಡ್ಸಿದೀರಿ.
ನಿಮ್ಮ ಹೆಸರು ರೀ?
ವೈಶಾಲಿ.
ಪೂರ್ತಿ ಹೇಳ್ರಿ.
ವೈಶಾಲಿ ಯುವರಾಜ್ ಬೀಳೂರಿ.